ಸರ್, ಒಳಗಡೆ ನೀವು ಹಂಗ್ ಹಂಗ್ ಇದು ಬಾಗ್ಲಾಕ್ ತೆಗಿತೀರಾ?
ಇರಿ ಇರಿ, ಒಂದ್ ನಿಮಿಷ ಇರಪ್ಪ.
ಒಳಗಡೆ ಇಲ್ಲ ಕಾಣುತ್ತಲ್ಲ ಗ್ಲಾಸಲ್ಲಿ, ಗ್ಲಾಸಲ್ಲಿ ಕಾಣುತ್ತಲ್ಲ ಮಾಡಿ.
ಏ ಇರಪ್ಪ, ನಮ್ ನಮ್ ಟ್ಯಾಕ್ಸ್ ದುಡ್ಡು ಇರಪ್ಪ.
ಹಾ,
ಎಷ್ಟ್ ಜನ ಲೇಡೀಸ್ ಬಂದವರಪ್ಪ?
ಇರೋ ನಿಮಿಷ.
ಸರ್, ನಿಮ್ದು ಯೂನಿಫಾರ್ಮ್ ಮೇಲೆ I D card ಇಲ್ಲಿ.
ರೇ, ಯೂನಿಫಾರ್ಮ್ I D card ಎಲ್ಲ ಕೇಳಬೇಡ.
ಅವು ಏ
ನಾನು ಸಾರ್ವಜನಿಕ ಕೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ?
ಹಾ
ಆಯ್ತು ಆಯ್ತು ಹೇಳಿ.
ನಾನ್ ತೆರಿಗೆ ದುಡ್ಡಲ್ಲಿ ನೀನ್ ಬಂದಿದೀಯಾ ಅಲ್ವಾ?
ಸರಿ, ಆಯ್ತು ಹೇಳಿ.
ನೀನ್ ಸಂಬಳ ಯಾರು ಕೊಡ್ತಾ ಇರೋದು?
ಹಾ, ಸರ್ಕಾರ ನಿಮ್ ತೆರಿಗೆ ಸರ್ಕಾರ ಕೊಡ್ತಾರೆ ತೆರಿಗೆ ದುಡ್ಡು ಸರಿ.
ನೀನ್ ಸಂಬಳ ಸರ್ಕಾರ ತಾನೇ? ಯಾವ ಸಾರ್ವಜನಿಕ ಒಂದು ನಾಯ್ಕ ಆ ತೆರಿಗೆ ಕಟ್ತಾರೋ ಅಲ್ಲಿ ಹೋಗಿ ಯೂರಿನ್ ಪಾಸ್ ಮಾಡೋದಕ್ಕೆ ಎರಡು ರೂಪಾಯಿ ಕಟ್ತೀನಿ
ಹಿಡ್ಕೊಳ್ಳ.
ಹಾ, ಹೌದು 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 ಹೌದು
ತೆರಿಗೆ, ಅರ್ಥ ಆಯ್ತಲ್ಲ? ಆ ಸಂಬಳದಲ್ಲಿ ನೀನ್ ಬದುಕ್ತಾ ಇದೀಯಾ. ಬದುಕ್ತಾ ಇರ್ಬೇಕಾದ್ರೆ ನೀನು ನಮ್ ನಮ್ ದುಡ್ಡನ್ನ ವ್ಯರ್ಥ ಮಾಡಬಾರ್ದು, ವ್ಯಯ ಮಾಡಬಾರ್ದು ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹೌದು. ಸರ್, ಈಗ ಈಗ ಏನ್ ಮಾಡಿದೀನಿ ಅಂತ?
ಈಗ ನಾನು ಕೆ ಆರ್ ಎಸ್ ಪಕ್ಷದಿಂದ ಬಂದಿದ್ದೀನಿ ಅಂತ ಅಲ್ಲ, ಸಾಮಾನ್ಯ ಪ್ರಜೆ ಕೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ?
ಆಯ್ತು ಸರ್.
ಯಾಕಪ್ಪ ಕದ್ದ್ಯಾಕ ಬಂದೆ?
ಇ- ಇರೋ ನಿಮಿಷ ರೇ, ಇಲ್ಲಿಗೆ ಆಯ್ತು ರೇ.
ಸರ್, ಯೂರಿನ್ ಪಾಸ್ ಮಾಡಕ್ ಬಂದ ಕತ್ ಬಂದಿಲ್ಲ. ಕತ್ ಬಂದ್ರೆ ಹೋಗಿ ವಾಸು ತೋರಿಸ್ಬಿಟ್ಟಿದ್ರು ನಾನು ಕತ್ ಬಂದಿದ್ರೆ.
ಅಲ್ಲಪ್ಪ, ಈಗ ಕ್ಯಾಮ್ರಾ ಕ್ಯಾಮ್ರಾ ತೆಗಿಸ್ತೀನಿ ನಮ್ಮ ಎ ಬಿ
ಹಾ,
ಆಯ್ತು ಆಯ್ತು
ಹತ್ರ, ಅರ್ಥ ಆಯ್ತಲ್ಲ? ಇಲ್ಲಿ ನಮ್ಮ ಹುಡುಗ ನಿಲ್ಸಪ್ಪ ಗಾಡಿನ, ನಿಮ್ಮ ಅಧಿಕಾರಿಗಳು ಬರ್ಲಿ.
ಸರ್, ಇಲ್ಲ,
ಎಲ್ಲ ವಿಡಿಯೋ
ಇರೇ ಒಂದ್ ನಿಮಿಷ, ಏ
ಒಂದ್ ನಿಮಿಷ.
ಇದೆ, ಎಲ್ಲ ವಿಡಿಯೋ.
ಇರಪ್ಪ, ಇರ ಒಂದ್ ನಿಮಿಷ, ನಾನು ಕೇಳ್ತೀನಿ.
ಆಯ್ತು ಆಯ್ತು ಆಯ್ತು.
ನಿಲ್ಸಪ್ಪ, ನಿಮ್ಮ ಅಧಿಕಾರಿ ಊಟ ಮಾಡಕ್ ಹೋಗಿದ್ದಾರೆ. ನಿಮ್ ಇಂಡಸ್ಟ್ರಿ ಏರಿಯಾ ಎ ಡಬಲ್ ಏನ್ ಹೆಸರು?
ಹೌದು. ಹಾ, ಕುಮಾರ್ ಅಂತ.
ಹೆಸರೇನಪ್ಪ? ಕುಮಾರ್.
ಹಾ
ಅವ್ರು ಬರ್ಲಿ, ಕೇಳ್ತೀನಿ. ಇಷ್ಟವರೆಗೂ ಏನ್ ಮಾಡ್ತಿದ್ರಿ, ಎಲ್ಗ್ ಹೋಗಿದ್ರಿ, ಲಾಗ್ ಬುಕ್ ಇಲ್ಲ, ಏನಿಲ್ಲ, ನಮ್ಮ ಸರ್ಕಾರಿ ವೆಹಿಕಲ್ ಹೆಂಗೆ ನೀವು ಇದ್ ಮಾಡ್ತಾ ಇದೀರಾ ಅದ ಕೇಳಿದಕ್ಕೆ ನಾನು ಇರಪ್ಪ ಅನ್ನೋ ಸುಮ್ನೆ ನಾನು ಸುಮ್ನೆ ಇದ್ದೆ ತಾನೆ.
ಸರಿ ಸರಿ ಸರಿ, ಆಯ್ತು. ನಾನು ಸರ್, ಒಂದ್ ನಿಮಿಷ ಸರ್.
ನಾವ್ ಈ ಕಡೆ ಬಂದ್ಮೇಲೆ ನಮ್ ಇರಿ, ನಿನ್ ಬಿಡ್ತೀನಿ, ನಿನಗ್ ಬಿಡ್ತೀನಿ.
ಅಲ್ಲ, ನನ್ನ ನಿಮಿಷ ಮಾತಾಡಕ್ ಬಿಡಿ, ನನ್ನ ನಿಮಿಷ ಮಾತಾಡಕ್ ಬಿಡಿ. ಹಾ ಸರ್, ಹೇಳಿ
ನಮ್ ಹುಡುಗ ನಿಲ್ಸಿ ಅಂತ ಅಲ್ಲಿ ಹೇಳಿದ್ಮೇಲೆ ನೀನ್ ಗಾಡಿ ನಿಲ್ಲಿಸ್ತಾರೆ, ಓವರ್ಟೇಕ್ ಮಾಡ್ಕೊಂಡ್ ಬಂದು ನಿಲ್ಸ್ಕೊಂಡಿದ್ದೆ ಗಾಡಿ.
ಸರ್. ಓವರ್ಟೇಕ್ ಮಾಡ್ಕೊ ಬರ್ಲಿಲ್ಲ ಸರ್.
ನೀನು ಜಾಸ್ತಿ ಮಾತಾಡಪ್ಪ.
ಇನ್ನು ಒಂದ್ ಎರಡು ನಿಮಿಷ
ನೀನ್ ಇಲ್ಲಿ ಯಾಕೆ ಬಂದೆ? ಏ, ಎ ಬಿ ಚಾಯ್ ಹತ್ರ ಎಷ್ಟು ಎಷ್ಟು ಬೇಕು ನಿನ್ಗೆ ಇದು ಟಾಯ್ಲೆಟ್?
ಸರ್, ನಾನು ಯೂರಿನ್ ಸರ್, ಹೋಗೋದ್ರ ಹೋಯ್ತಾ ಇದ್ದೆ ಹಾಸನ್.
ಟಾಯ್ಲೆಟ್ ಎಷ್ಟು ಬೇಕಪ್ಪ ನಿನಗೆ?
ಅಲ್ಲ, ಒಂದ್ ನಿಮಿಷ, ನಾನು ಯೂಟರ್ನ್ ಇಲ್ಲಿ ಸಿಕ್ತು, ನಾನು ಮುಂದೆ ಯೂಟರ್ನ್ ಸಿಗುತ್ತೆ ಅಂತ ಬಂದೆ.
ಅವನ್ ಏನಾರ ಆಗಿದ್ರೆ ಅವ್ನ್ ಬುತ್ಕೊಂಡ್ ಬಂದಲ್ಲ ನೀನು ಅವನ್ನ ಅಲ್ಲಿ ಬಾ ತೋರಿಸ್ತೀನಿ.
ಎಲ್ಲಿ ಅವನು? ಯಾರನ್ನ ಯಾರನ್ನ ಸರ್? ತೋರಿಸಿ ಸರ್, ಗುದ್ದಿರೋದು ಹೋಗ್ಲಿ. ಆಯ್ತು.
ಬನ್ನಿ ಬನ್ನಿ, ಕ್ಯಾಮ್ರಾ ತಗೋಸರ್ ನೀವು.
ಎ ಬಿ ಚಾಯ್ ಹತ್ರ ತೋರ್ಸಿದ್ರೆ ಅಲ್ಲಿ ನಿನಗೆ ಧರ್ಮದ ತೋರಿಸ್ಬಿಡ್ತೀನಿ.
ಅಲ್ಲ ಅಪ್ಪ, ನಿನ್ ಗಾಡಿ ಟಚ್ ಆಯ್ತೇನಪ್ಪ? ನನ್ ಗಾಡಿ ಟಚ್ ಆಯ್ತಾ?
ಕಳ್ರೇನ್ರಿ ನೀವು?
ತೆಗಿ ಐಡಿ ಕಾರ್ಡ್ ನೀನು, ತೆಗಿ ಐಡಿ ಕಾರ್ಡ್ ನೀನು.
ಗಾಡಿ
ಏಯ್, ಇರು ಒಂದ್ ನಿಮಿಷ.
ಐಡಿ ಕಾರ್ಡ್ ತೆಗಿ ನೀನು, ಐಡಿ ಕಾರ್ಡ್ ತೆಗಿ.
ಐಡಿ ಕಾರ್ಡ್ ತೆಗಿಯಪ್ಪ.
ಸರ್, I D card ಇಲ್ಲ ಸರ್.
ಯಾ ಯಾಕೆ ತಂದಿದ್ಯಾ ಗಾಡಿನ ನೀನು?
ಮತ್ತೆ ಯಾರು ಯಾಕೆ ತಂದಿದ್ಯಾ ಗಾಡಿ ನೀನು?
ಸರ್, ಗಾಡಿ I
ಯಾರು ನೀನು?
ಗೌರ್ಮೆಂಟ್ ವೆಹಿಕಲ್ ಯಾಕೆ ತಂದಿದ್ಯಾ ನೀನು?
ಏ, who are man?
ಏ, ಒನ್ ಟು ಫೋನ್ ಮಾಡು.
sir
ಯಾವ ಗಾಡಿ ಗಾಡಿನ?
Phone ಮಾಡು, ಒನ್ ಟು ಫೋನ್ ಹಾಕು. ಐಡಿ ಕಾರ್ಡ್ ತೋರಿಸ್ತೀನಿ.
sir ಗಾಡಿ ಇಸ್ಕೊಂಡ್ಬಿಟ್ಟೆ ಸರ್. ಇಲ್ಲಿ ಬ- ಇದು ಓವರ್ಟೇಕ್ ಮಾಡ್ಬಿಟ್ಟು ನಾನು ಯೂರಿನ್ ಪಾಸ್ ಮಾಡಕ್ ಬಂದಿದ್ದೆ, ಯೂಟರ್ನ್ ಮಾಡ್ತಾ ಇದ್ದೆ.
ಹಾ ಏಯ್, ಒನ್
ಏ, ಮಾತಾಡ್ತಾ ಇದೀಯ ತಿರ್ಗಾ ನೀನು.
ಹಾ ಸರ್, ನೀವು ಅಲ್ಲಿ ಹೋಟ್ಲ್ ಹತ್ರನೇ ಇರಿ ಸರ್, ನಾನು ಬರ್ತೀನಿ.
ಟು ಫೋನ್ ಹಾಕು.
ಗಾಡಿ ಸ್ಟೇಷನ್ ಹಾಕು ಗಾಡಿ.
ಸ್ಟೇಷನ್ ಗಾಡಿ ಐಡಿ ಕಾರ್ಡ್ ತೆಗಿ ನೀನು.
ಹಾ ಸರಿ ಸರಿ ಸರ್, ಆಯ್ತು ಆಯ್ತು sir. I D card sir
I D card
ಎಲ್ಲೋ ಬೇಡ ನೀನು,
sir
I D card ತೋರ್ಸು,
ಎಲ್ಲೋ ಬೇಡ ನೀನು.
sir I D
ಐಡಿ ಕಾರ್ಡ್ ತೋರ್ಸ್ರಿ.
ಬರ್ಲಿ.
sir, ಒಂದ್ ನಿಮಿಷ, ಒಂದ್ ನಿಮಿಷ sir.
ನೀನು I D card ಇಲ್ದಲೆ ಗಾಡಿ ಯಾಕೆ ತಂದಿದ್ಯಾ
I D card ತೋರ್ಸಬೇಕಾ? ಗಾಡಿ ಹೆಂಗ್ ತಂದೆ ನೀನು?
ನಾನು
ನೀನ್
ಯಾರು ನೀನು?
ನನ್ನ ಮಾತು ಸರ್, I D card sir, ನಾನು
ನೀನ್ ಯಾವ ತರ ಗಾಡಿ ನೀನು?
ನೀನ್ ಗಾಡಿ ಕದ್ದಿದ್ಯಾ ಅಂತ ಹೇಳ್ತೀವಿ ನಾವು.
ಕಾಂಟ್ರಾಕ್ಟ್ ಬೇಸಿಕಲ್ ಕೆಲಸ ಮಾಡ್ತಾ ಇರೋದು.
ಯಾವ ಕಾಂಟ್ರಾಕ್ಟ್, ಯಾವ ಯಾವ ಏಜೆನ್ಸಿ?
Sir, Apple agency sir.
ತೋರ್ಸು.
ಏನು ತೋರ್ಸಗಿ ಯಾರು
I D card ಕೊಟ್ಟಿಲ್ಲ ಸರ್ ಅವರು. ಈಗ ಏಳು
ನೀನ್ ಗಾಡಿ ಕದ್ದಿದ್ಯಾ
ಮತ್ತೆ ನಾನು ಇಲ್ಲ
ಎಂಟು
ಅಂತ ಹೇಳ್ತೀವಿ.
ಯಾಕೆ ಯಾಕಂದೆ?
ದಿವಸದಿಂದ ಐತೆ.
ಗಾಡಿ ಕತ್ಕೊಂಡ್ ಬಂದೆ ಅಂತ ಹೇಳ್ತೀವಿ ನಾವೀಗ.
ಯಾಕೆ?
ಗಾಡಿ ಕತ್ಕೊಂಡ್ ಬಂದಿದ್ಯಾ?
ನಮ್ಮ ಸಾಹೇಬ್ರು ಇದಾರಲ್ಲ ಇಲ್ಲಿ ಇದಾರೆ.
ಯಾವ ಸಾಹೇಬ್ರು? ಐಡಿ ಕಾರ್ಡ್ ತೋರ್ಸಪ್ಪ ನೀನು.
ಹತ್ಕೊ ಗಾಡಿ, ಹತ್ಕೊ ಗಾಡಿ, ಗಾಡಿಗೆ ಹತ್ಕೊ ನಡಿ.
ಹಾ ಸರ್, I D card ನಮಗೆ ಕೊಟ್ಟಿಲ್ಲ ಸರ್. ಗಾಡಿ ಕಟ್ಬಿಟ್ಟು ನೀವು ನೀವು ಬೇಕಾದ್ರೆ ನಾನು ಗಾಡಿ ಹಿಂದೆ ಫಾಲೋ ಮಾಡ್ಕೊ ಬನ್ನಿ.
ಏ ಇಲ್ಲಪ್ಪ, ಇಲ್ಲಪ್ಪ, ಯಾವ್ದೇ ಕಾರಣಕ್ಕೂ ಬಿಡಲ್ಲ.
ಆಯ್ತು, ಬನ್ನಿ ಸರ್.
ಹತ್ಕೊ ಗಾಡಿಗೆ ಹತ್ಕೊ. ಅಲ್ಲಿ ಅಲ್ಲಿ ನಡಿ, ಅಲ್ಲಿ ನಡಿ, ನಿಮ್ ಸಾಹೇಬ್ ಬರುತ್ತೆ ನೋಡಿ.
ಹೋಟ್ಲ್ ಹತ್ರ ಹೋಗಿ ಬನ್ನಿ. ಆಯ್ತು, ಬನ್ನಿ ಸರ್.
ನೋಡಿ, ನಿಮ್ ಸಾಹೇಬ್ ಬರುತ್ತೆ ನೋಡಿ.
ಆಯ್ತು, ಬನ್ನಿ
ಅಲ್ಲಿ ವಿಡಿಯೋ ಮಾಡ್ಕೊಂಡು.
ಸರ್. ಒಳಗಡೆ ನೀವು ಹಂಗ್ ಹಂಗ್ ಇದು ಬಾಗ್ಲಾಕ್ ತೆಗಿತೀರಾ?
ಇರಿ ಇರಿ, ಒಂದ್ ನಿಮಿಷ ಇರಪ್ಪ.
ಒಳಗಡೆ ಇಲ್ಲ ಕಾಣುತ್ತಲ್ಲ ಗ್ಲಾಸಲ್ಲಿ, ಗ್ಲಾಸಲ್ಲಿ ಕಾಣುತ್ತಲ್ಲ ಮಾಡಿ.
ಏ ಇರಪ್ಪ, ನಮ್ ನಮ್ ಟ್ಯಾಕ್ಸ್ ದುಡ್ಡು ಇರಪ್ಪ.
ಹಾ,
ಆಯ್ತು ಹೇಳಿ
ಎಷ್ಟ್ ಜನ ಲೇಡೀಸ್ ಬಂದವರಪ್ಪ?
ಇರೋ ನಿಮಿಷ.
ಸರ್. ನಿಮ್ದು ಯೂನಿಫಾರ್ಮ್ ಮೇಲೆ I D card ಇಲ್ಲಿ.
ರೇ, ಯೂನಿಫಾರ್ಮ್ I D card ಎಲ್ಲ ಕೇಳಬೇಡ.
ಅವು ಏ
ನಾನು ಸಾರ್ವಜನಿಕ ಕೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ?
ಹಾ
ಆಯ್ತು ಆಯ್ತು ಹೇಳಿ.
ನಾನ್ ತೆರಿಗೆ ದುಡ್ಡಲ್ಲಿ ನೀನ್ ಬಂದಿದೀಯಾ ಅಲ್ವಾ?
ಸರಿ, ಆಯ್ತು ಹೇಳಿ.
ನೀನ್ ಸಂಬಳ ಯಾರು ಕೊಡ್ತಾ ಇರೋದು?
ಹಾ, ಸರ್ಕಾರ ನಿಮ್ ತೆರಿಗೆ ಸರ್ಕಾರ ಕೊಡ್ತಾರೆ ತೆರಿಗೆ ದುಡ್ಡು ಸರಿ.
ನೀನ್ ಸಂಬಳ ಸರ್ಕಾರ ತಾನೇ? ಯಾವ ಸಾರ್ವಜನಿಕ ಒಂದು ನಾಯ್ಕ ಆ ತೆರಿಗೆ ಕಟ್ತಾರೋ ಅಲ್ಲಿ ಹೋಗಿ ಯೂರಿನ್ ಪಾಸ್ ಮಾಡೋದಕ್ಕೆ ಎರಡು ರೂಪಾಯಿ ಕಟ್ತೀನಿ
ಹಿಡ್ಕೊಳ್ಳಿ.
ಹಾ, ಹೌದು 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 ಹೌದು
ತೆರಿಗೆ, ಅರ್ಥ ಆಯ್ತಲ್ಲ? ಆ ಸಂಬಳದಲ್ಲಿ ನೀನ್ ಬದುಕ್ತಾ ಇದೀಯಾ. ಬದುಕ್ತಾ ಇರ್ಬೇಕಾದ್ರೆ ನೀನು ನಮ್ ನಮ್ ದುಡ್ಡನ್ನ ವ್ಯರ್ಥ ಮಾಡಬಾರ್ದು, ವ್ಯಯ ಮಾಡಬಾರ್ದು ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹೌದು. ಸರ್, ಈಗ ಈಗ ಏನ್ ಮಾಡಿದೀನಿ ಅಂತ
ಈಗ ನಾನು ಕೆ ಆರ್ ಎಸ್ ಪಕ್ಷದಿಂದ ಬಂದಿದ್ದೀನಿ ಅಂತ ಅಲ್ಲ, ಸಾಮಾನ್ಯ ಪ್ರಜೆ ಕೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ?
ಆಯ್ತು ಸರ್.
ಯಾಕಪ್ಪ ಕದ್ದೆ ಕೊಡ್ ಬಂದೆ?
ಇ- ಇರೋ ನಿಮಿಷ ರೇ, ಇಲ್ಕೆ ಆಯ್ತು ರೇ.
ಸರ್, ಯೂರಿನ್ ಪಾಸ್ ಮಾಡಕ್ ಬಂದ ಕತ್ ಬಂದಿಲ್ಲ. ಕತ್ ಬಂದ್ರೆ ಹೋಗಿ ಹಾಸ್ಪಿಟಲ್ ಹೋಗ್ಬಿಟ್ಟು ಕತ್ ಬಂದಿದ್ರೆ
ಅಲ್ಲಪ್ಪ, ಈಗ ಕ್ಯಾಮ್ರಾ ಕ್ಯಾಮ್ರಾ ತೆಗಿಸ್ತೀನಿ ನಮ್ಮ ಎ ಬಿ ಹತ್ರ, ಅರ್ಥ
ಹಾ,
ಆಯ್ತು ಆಯ್ತು
ಆಯ್ತಲ್ಲ? ಇಲ್ಲಿ ನಮ್ಮ ಹುಡುಗ ನಿಲ್ಸಪ್ಪ ಗಾಡಿನ, ನಿಮ್ಮ ಅಧಿಕಾರಿಗಳು ಬರ್ಲಿ.
ಸರಿ. ಇಲ್ಲ,
ಎಲ್ಲ ವಿಡಿಯೋ
ಇರೇ ಒಂದ್ ನಿಮಿಷ, ಏ
ಒಂದ್ ನಿಮಿಷ.
ಇದೆ, ಎಲ್ಲ ವಿಡಿಯೋ.
ಇರಪ್ಪ, ಇರಪ್ಪ ನಿಮಿಷ, ನಾನು ಕೇಳ್ತೀನಿ.
ಆಯ್ತು ಆಯ್ತು ಆಯ್ತು.
ನಿಲ್ಸಪ್ಪ, ನಿಮ್ಮ ಅಧಿಕಾರಿ ಊಟ ಮಾಡಕ್ ಹೋಗಿದ್ದಾರೆ. ನಿಮ್ ಇಂಡಸ್ಟ್ರಿ ಏರಿಯಾ ಎ ಡಬಲ್ ಏನ್ ಹೆಸರು?
ಹೌದು. ಹಾ, ಕುಮಾರ್ ಅಂತ.
ಹೆಸರೇನಪ್ಪ? ಕುಮಾರ್.
ಹಾ
ಅವ್ರು ಬರ್ಲಿ, ಕೇಳ್ತೀನಿ. ಇಷ್ಟವರೆಗೂ ಏನ್ ಮಾಡ್ತಿದ್ರಿ, ಎಲ್ಗ್ ಹೋಗಿದ್ರಿ, ಲಾಗ್ ಬುಕ್ ಇಲ್ಲ, ಏನಿಲ್ಲ, ನಮ್ಮ ಸರ್ಕಾರಿ ವೆಹಿಕಲ್ ಹೆಂಗೆ ನೀವು ಇದ್ ಮಾಡ್ತಾ ಇದೀರಾ ಅದ ಕೇಳಿದಕ್ಕೆ ನಾನು ಇರಪ್ಪ ಅನ್ನೋ ಸುಮ್ನೆ ನಾನು ಸುಮ್ನೆ ಇದ್ದೆ ತಾನೆ.
ಸರಿ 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 ಆಯ್ತು. ನಾನು ಸರ್ ಒಂದ್ ನಿಮಿಷ ಅಲ್ಲ, ನನ್ನ ಒಂದ್ ನಿಮಿಷ ಮಾತಾಡಕ್ ಬಿಡಿ, ನನ್ನ ಒಂದ್ ನಿಮಿಷ ಮಾತಾಡಕ್ ಬಿಡಿ.
ನಾವ್ ಈ ಕಡೆ ಬಂದ್ಮೇಲೆ ನಮ್ ಇರಿ, ನಿನ್ ಬಿಡ್ತೀನಿ, ನಿನಗ್ ಬಿಡ್ತೀನಿ.
ಹಾ ಸರ್ ಹೇಳಿ.
ನಮ್ ಹುಡುಗ ನಿಲ್ಸಿ ಅಂತ ಅಲ್ಲಿ ಹೇಳಿದ್ಮೇಲೆ ನೀನ್ ಗಾಡಿ ನಿಲ್ಲಿಸ್ತಾರೆ, ಓವರ್ಟೇಕ್ ಮಾಡ್ಕೊಂಡ್ ಬಂದು ನಿಲ್ಸ್ಕೊಂಡಿದ್ದೆ ಗಾಡಿ.
ಸರ್, ಓವರ್ಟೇಕ್ ಮಾಡ್ಕೊ ಬರ್ಲಿಲ್ಲ ಸರ್.
ನೀನು ಜಾಸ್ತಿ ಮಾತಾಡಪ್ಪ.
ಇನ್ನು ಒಂದ್ ಎರಡು ನಿಮಿಷ
ನೀನ್ ಇಲ್ಲಿ ಯಾಕೆ ಬಂದೆ? ಏ ಎ ಬಿ ಚಾಯ್ ಹತ್ರ ಎಷ್ಟು ಎಷ್ಟು ಬೇಕು ನಿನ್ಗೆ
ಸರ್,
ಎಷ್ಟು ಟಾಯ್ಲೆಟ್
ಇದು ಟಾಯ್ಲೆಟ್?
ನಾನು ಯೂರಿನ್ ಸರ್ ಹೋಗೋದ್ರಲ್ಲಿ ಹೋಯ್ತಾ ಇದ್ದೆ ಹಾಸನ್.
ಟಾಯ್ಲೆಟ್ ಎಷ್ಟು ಬೇಕಪ್ಪ ನಿನಗೆ?
ಅಲ್ಲ, ಒಂದ್ ನಿಮಿಷ, ನಾನು ಯೂಟರ್ನ್ ಇಲ್ಲಿ ಸಿಕ್ತು, ನಾನು ಮುಂದೆ ಯೂಟರ್ನ್ ಸಿಗುತ್ತೆ ಅಂತ ಬಂದೆ.
ಅವನ್ ಏನಾರ ಆಗಿದ್ರೆ ಅವನ್ ಗುದ್ಕೊಂಡ್ ಬಂದಲ್ಲ ನೀನು ಅವನ್ನ ಅಲ್ಲಿ ಬಾ ತೋರಿಸ್ತೀನಿ.
ಎಲ್ಲಿ ಅವನು? ಯಾರನ್ನ ಯಾರನ್ನ ಸರ್ ತೋರಿಸಿ ಸರ್, ಗುದ್ದಿರೋದು ಹೋಗ್ಲಿ. ಆಯ್ತು.
ಬನ್ನಿ ಬನ್ನಿ, ಕ್ಯಾಮ್ರಾ ತಗೋತೀರಿ ನೀವು.
ಎ ಬಿ ಚಾಯ್ ಹತ್ರ ತೋರ್ಸಿದ್ರೆ
ಅಲ್ಲ
ಕಳ್ಳರ ತರ
ಅಲ್ಲಿ ನಿನಗೆ ಧರ್ಮದ ತೋರಿಸ್ಬಿಡ್ತೀನಿ.
ಅಪ್ಪ, ನಿನ್ ಗಾಡಿ ಟಚ್ ಆಯ್ತೇನಪ್ಪ? ನನ್ ಗಾಡಿ ಟಚ್ ಆಯ್ತಾ?
ಕಳ್ಳರೇನ್ರಿ ನೀವು? ಕಳ್ಳರ ನೀವು?
ತೆಗೆ ಐಡಿ ಕಾರ್ಡ್ ನೀನು, ತೆಗೆ ಐಡಿ ಕಾರ್ಡ್ ನೀನು.
ಗಾಡಿ
ಏಯ್, ಇರು ನಿಮಿಷ, ಐಡಿ
ಐಡಿ ಕಾರ್ಡ್ ತೆಗಿ ನೀನು, ಐಡಿ ಕಾರ್ಡ್ ತೆಗಿ.
ಸರ್, I D card ಇಲ್ಲ ಸರ್.
ಕಾರ್ಡ್ ತೆಗಿಯಪ್ಪ. ಯಾಕೆ ತಂದಿದ್ಯಾ ಗಾಡಿನ ನೀನು?
ಮತ್ತೆ ಯಾರು ಯಾಕೆ ತಂದಿದ್ಯಾ ಗಾಡಿ ನೀನು?
ಸರ್, ಗಾಡಿ ಐ
ಯಾರು ನೀನು?
ಗೌರ್ಮೆಂಟ್ ವೆಹಿಕಲ್ ಯಾಕೆ ತಂದಿದ್ಯಾ ನೀನು?
ಏ ಹೂವಾರಿ ಮ್ಯಾನ್,
ಏ ಒನ್ ಟು ಫೋನ್ ಮಾಡು.
ಸರ್
ಯಾವ ಗಾಡಿ ಗಾಡಿನ?
ಫೋನ್ ಮಾಡ, ಒನ್ ಟು ಫೋನ್ ಹಾಕು. ಐಡಿ ಕಾರ್ಡ್ ತೋರಿಸ್ತೀನಿ.
ಸರ್ ಗಾಡಿ ಇಸ್ಕೊಂಡ್ಬಿಟ್ಟೆ ಸರ್. ಇಲ್ಲಿ ಇದು ಓವರ್ಟೇಕ್ ಮಾಡ್ಬಿಟ್ಟು ನಾನು ಯೂರಿನ್ ಪಾಸ್ ಮಾಡಕ್ ಬಂದಿದ್ದೆ, ಯೂ ಟರ್ನ್ ಮಾಡ್ಕೊಳಕ್ಕೆ.
ಹಾ ಹಾ, ಏಯ್ ಒನ್
ಏ ಮಾತಾಡ್ತಾ ಇದೀಯ ತಿರ್ಗಾ ನೀನು.
ಹಾ ಸರ್, ನೀವು ಅಲ್ಲಿ ಹೋಟ್ಲ್ ಹತ್ರನೇ ಇರಿ ಸರ್, ನಾನು ಬರ್ತೀನಿ.
ಟು ಫೋನ್ ಹಾಕು.
ಗಾಡಿ ಸ್ಟೇಷನ್ ಹಾಕು ಗಾಡಿ.
ಸ್ಟೇಷನ್ ಗಾಡಿ ಐಡಿ ಕಾರ್ಡ್ ತೆಗಿ ನೀನು.
ಹಾ ಸರಿ ಸರಿ ಸರ್, ಆಯ್ತು ಆಯ್ತು sir. I D card sir
I D card
ಎಲ್ಲೋ ಬೇಡ ನೀನು,
sir
I D card ತೋರ್ಸು,
ಎಲ್ಲೋ ಬೇಡ ನೀನು.
sir I D sir ಒಂದ್
I D card ತೋರ್ಸ್ರಿ.
ಬರ್ಲಿ.
ನಿಮಿಷ ಒಂದ್ ನಿಮಿಷ sir.
ನೀನು I D card ಇಲ್ದಲೆ ಗಾಡಿ ಯಾಕೆ ತಂದಿದ್ಯಾ?
I D card ತೋರ್ಸತಕ್ಕ ಗಾಡಿ ಹೆಂಗ್ ತಂದೆ ನೀನು?
ನಾನು
ನೀನ್ ನೀನ್
ಯಾರು ನೀನು?
ನನ್ನ ಮಾತು ಕೇಳಿ ಸರ್.
ಯಾವ ತರ ಗಾಡಿ ನೀನು?
I D card sir, ನಾನು ಕಾಂಟ್ರಾಕ್ಟ್ ಬೇಸಿಕಲ್ ಕೆಲಸ ಮಾಡ್ತಾ ಇರೋದು.
ನೀನ್ ಗಾಡಿ ಕದ್ದಿದ್ಯಾ ಅಂತ ಹೇಳ್ತೀವಿ ನಾವು.
ಯಾವ ಕಾಂಟ್ರಾಕ್ಟ್, ಯಾವ ಯಾವ ಏಜೆನ್ಸಿ
Hassan agency sir.
ತೋರ್ಸು.
ಏನು ತೋರ್ಸಗಿ?
I D card ಕೊಟ್ಟಿಲ್ಲ ಸರ್ ಅವರು.
ಯಾರು
ಈಗ
ನೀನ್ ಗಾಡಿ ಕದ್ದಿದ್ಯಾ ಅಂತ
ಮತ್ತೆ ನಾನು
ಎರಡು ನಾಲ್ಕೈದು ತಿಂಗಳ
ಹೇಳ್ತೀವಿ,
ನೀನೇ ಯಾಕೆ ತಂದೆ?
ಐತೆ.
ಗಾಡಿ ಕತ್ಕೊಂಡ್ ಬಂದೆ ಅಂತ ಹೇಳ್ತೀವಿ ನಾವೀಗ.
ಯಾಕೆ ನಮ್ಮ ಸಾಹೇಬ್ರು ಇದಾರಲ್ಲ ಇಲ್ಲಿ ಇದಾರೆ.
ಗಾಡಿ ಕತ್ಕೊಂಡ್ ಬಂದಿದ್ಯಾ? ಯಾವ ಸಾಹೇಬ್ರು? I D card ತೋರ್ಸಪ್ಪ ನೀನು.
ಹತ್ರ ಗಾಡಿ ಹತ್ಕೊ, ಗಾಡಿ ಗಾಡಿಗೆ ಹತ್ಕೊ ನಡಿ.
ಹಾ ಸರ್, I D card ನಮಗೆ ಕೊಟ್ಟಿಲ್ಲ ಸರ್. ಗಾಡಿ ಕಟ್ಬಿಟ್ಟು ನಿಮ್ಗೆ ನೀವು ಬೇಕಾದ್ರೆ ನಾನು ಗಾಡಿಯಿಂದ ಫಾಲೋ ಮಾಡ್ಕೊ ಬನ್ನಿ.
ಏ ಇಲ್ಲಪ್ಪ, ಇಲ್ಲಪ್ಪ, ಯಾವ್ದೇ ಕಾರಣಕ್ಕೂ ಬಿಡಲ್ಲ.
ಆಯ್ತು ಬನ್ನಿ ಸರ್. ಆ ಹೋಟ್ಲ್ ಹತ್ರ ಹೋಗಿ ಬನ್ನಿ.
ಹತ್ಕೊ ಗಾಡಿಗೆ ಹತ್ಕೊ. ಅಲ್ಲಿ ಅಲ್ಲಿ ನಡಿ, ಅಲ್ಲಿ ನಡಿ, ನಿಮ್ ಸಾಹೇಬ್ ಬರುತ್ತೆ ನೋಡಿ.
ಆಯ್ತು ಬನ್ನಿ ಸರ್.
ನೋಡಿ, ನಿಮ್ ಸಾಹೇಬ್ ಬರುತ್ತೆ ನೋಡಿ.
ಆಯ್ತು ಬನ್ನಿ
ಅಲ್ಲಿ ವಿಡಿಯೋ ಮಾಡ್ಕೊಂಡು.
ಸರ್. ಒಳಗಡೆ ನೀವು ಹಂಗ್ ಹಂಗ್ ಇದು ಮಾಡಿ ಬಾಗ್ಲಾಕ್ ತೆಗಿತೀರಾ?
ಇರಿ ಇರಿ, ಒಂದ್ ನಿಮಿಷ ಇರಪ್ಪ.
ಒಳಗಡೆ ಇಲ್ಲ ಕಾಣುತ್ತಲ್ಲ, ಗ್ಲಾಸಲ್ಲಿ ಗ್ಲಾಸಲ್ಲಿ ಕಾಣುತ್ತಲ್ಲ ಮಾಡಿ
ಏ ಇರಪ್ಪ, ನಮ್ ನಮ್ ಟ್ಯಾಕ್ಸ್ ದುಡ್ಡು ಇರಪ್ಪ.
ಹಾ,
ಎಷ್ಟ್ ಜನ ಲೇಡೀಸ್ ಬಂದವರಪ್ಪ?
ಇರೋ ನಿಮಿಷ.
ಸರ್. ನಿಮ್ದು ಯೂನಿಫಾರ್ಮ್ ಮೇಲೆ I D card ಇಲ್ಲಿ.
ರೇ, ಯೂನಿಫಾರ್ಮ್ I D card ಎಲ್ಲ ಕೇಳಬೇಡ.
ಅವು ಏ
ನಾನು ಸಾರ್ವಜನಿಕ ಕೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ?
ಹಾ
ಆಯ್ತು ಆಯ್ತು ಹೇಳಿ.
ನಾನ್ ತೆರಿಗೆ ದುಡ್ಡಲ್ಲಿ ನೀನ್ ಬಂದಿದೀಯಾ ಅಲ್ವಾ?
ಸರಿ, ಆಯ್ತು ಹೇಳಿ.
ನೀನ್ ಸಂಬಳ ಯಾರು ಕೊಡ್ತಾ ಇರೋದು?
ಹಾ ಸರ್ಕಾರ ನಿಮ್ ತೆರಿಗೆ ಸರ್ಕಾರ ಕೊಡ್ತಾರೆ ತೆರಿಗೆ ದುಡ್ಡು ಸರಿ.
ನೀನ್ ಸಂಬಳ ಸರ್ಕಾರ ತಾನೇ? ಯಾವ ಸಾರ್ವಜನಿಕ ಒಂದು ನಾಯ್ಕ ಆ ತೆರಿಗೆ ಕಟ್ತಾರೋ ಅಲ್ಲಿ ಹೋಗಿ ಯೂರಿನ್ ಪಾಸ್ ಮಾಡೋದಕ್ಕೆ ಎರಡು ರೂಪಾಯಿ ಕಟ್ತೀನಿ
ಹಿಡ್ಕೊಳ್ಳಿ.
ಹಾ ಹೌದು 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 ಹೌದು
ತೆರಿಗೆ, ಅರ್ಥ ಆಯ್ತಲ್ಲ? ಆ ಸಂಬಳದಲ್ಲಿ ನೀನ್ ಬದುಕ್ತಾ ಇದೀಯಾ. ಬದುಕ್ತಾ ಇರ್ಬೇಕಾದ್ರೆ ನೀನು ನಮ್ ನಮ್ ದುಡ್ಡನ್ನ ವ್ಯರ್ಥ ಮಾಡಬಾರ್ದು, ವ್ಯಯ ಮಾಡಬಾರ್ದು ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹೌದು. ಸರ್, ಈಗ ಈಗ ಏನ್ ಮಾಡಿದೀನಿ ಅಂತ
ಈಗ ನಾನು ಕೆ ಆರ್ ಎಸ್ ಪಕ್ಷದಿಂದ ಬಂದಿದ್ದೀನಿ ಅಂತ ಅಲ್ಲ, ಸಾಮಾನ್ಯ ಪ್ರಜೆ ಕೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ?
ಆಯ್ತು ಸರ್.
ಯಾಕಪ್ಪ
ಇ- ಇರೋ ಒಂದ್ ನಿಮಿಷ.
ಯೂರಿನ್ ಪಾಸ್ ಮಾಡಕ್ ಬಂದ ಕತ್ ಬಂದಿಲ್ಲ.
ರೇ, ಇಲ್ಲಿಗೆ ಆಯ್ತು ರೇ.
ಹೋಗುವ ಹಾಸ್ಪಿಟಲ್ ಹೋಗ್ಬಿಟ್ಟಿಲ್ಲ ನಾನು ಕತ್ ಬಂದಿದ್ರೆ.
ಅಲ್ಲಪ್ಪ, ಈಗ ಕ್ಯಾಮ್ರಾ ಕ್ಯಾಮ್ರಾ ತೆಗಿಸ್ತೀನಿ ನಮ್ಮ ಎ ಬಿ ಹತ್ರ, ಅರ್ಥ ಆಯ್ತಲ್ಲ?
ಹಾ. ಆಯ್ತು.
ಇಲ್ಲಿ ನಮ್ಮ ಹುಡುಗ ನಿಲ್ಸಪ್ಪ ಗಾಡಿನ, ನಿಮ್ಮ ಅಧಿಕಾರಿಗಳು ಬರ್ಲಿ.
ಆಯ್ತು. ಸರಿ, ಇಲ್ಲ.
ಎಲ್ಲ ವಿಡಿಯೋ
ಇರೇ ಒಂದ್ ನಿಮಿಷ, ಏ
ಒಂದ್ ನಿಮಿಷ.
ಇದೆ, ಎಲ್ಲ ವಿಡಿಯೋ.
ಇರಪ್ಪ, ಇರ ಒಂದ್ ನಿಮಿಷ, ನಾನು ಕೇಳ್ತೀನಿ.
ಆಯ್ತು ಆಯ್ತು ಆಯ್ತು.
ನಿಲ್ಸಪ್ಪ, ನಿಮ್ಮ ಅಧಿಕಾರಿ ಊಟ ಮಾಡಕ್ ಹೋಗಿದ್ದಾರೆ. ನಿಮ್ ಇಂಡಸ್ಟ್ರಿ ಏರಿಯಾ ಎ ಡಬಲ್ ಏನ್ ಹೆಸರು?
ಹೌದು. ಹಾ? ಕುಮಾರ್ ಅಂತ.
ಹೆಸರೇನಪ್ಪ? ಕುಮಾರ್.
ಹಾ.
ಅವ್ರು ಬರ್ಲಿ, ಕೇಳ್ತೀನಿ. ಇಷ್ಟವರೆಗೂ ಏನ್ ಮಾಡ್ತಿದ್ರಿ, ಎಲ್ಗ್ ಹೋಗಿದ್ರಿ, ಲಾಗ್ ಬುಕ್ ಇಲ್ಲ, ಏನಿಲ್ಲ, ನಮ್ಮ ಸರ್ಕಾರಿ ವೆಹಿಕಲ್ ಹೆಂಗೆ ನೀವು ಇದ್ ಮಾಡ್ತಾ ಇದೀರಾ ಅದ ಕೇಳೋದಕ್ಕೆ ನಾನು ಇರಪ್ಪ ಅಂದ್ರೆ ಸುಮ್ನೆ ನಾನು ಸುಮ್ನೆ ಇದ್ದೆ ತಾನೆ.
ಸರ್, ಸರಿ ಸರಿ, ಆಯ್ತು. ನಾನು ಸರ್, ಒಂದ್ ನಿಮಿಷ ಆಯ್ತಾ?
ನಾವ್ ಈ ಕಡೆ ಬಂದ್ಮೇಲೆ ನಮ್ ಇರಿ, ನಿನ್ ಬಿಡ್ತೀನಿ, ನಿನಗ್ ಬಿಡ್ತೀನಿ.
ಅಲ್ಲ, ನನ್ನ ಒಂದ್ ನಿಮಿಷ ಮಾತಾಡಕ್ ಬಿಡಿ, ನನ್ನ ಒಂದ್ ನಿಮಿಷ ಮಾತಾಡಕ್ ಬಿಡಿ.
ನ- ನಮ್ ಹುಡುಗ ನಿಲ್ಸಿ ಅಂತ ಅಲ್ಲಿ ಹೇಳಿದ್ಮೇಲೆ ನೀನ್ ಗಾಡಿ ನಿಲ್ಲಿಸ್ತಾನೆ, ಓವರ್ಟೇಕ್ ಮಾಡ್ಕೊಂಡ್ ಬಂದು ನಿಲ್ಸ್ಕೊಂಡಿದ್ದೆ ಗಾಡಿ.
ಹಾ ಸರ್, ಹೇಳಿ. ಸರ್, ಓವರ್ಟೇಕ್ ಮಾಡ್ಕೊ ಬರ್ಲಿಲ್ಲ ಸರ್.
ನೀನು ಜಾಸ್ತಿ ಮಾತಾಡಪ್ಪ.
ಇನ್ನು ಒಂದ್ ಎರಡು ನಿಮಿಷ
ನೀನ್ ಇಲ್ಲಿ ಯಾಕ್ ಬಂದೆ? ಏ, ಎ ಬಿ ಚಾಯ್ ಹತ್ರ ಎಷ್ಟು ಎಷ್ಟು ಬೇಕು ನಿನ್ಗೆ ಇದು
ಸರ್, ನಾನು ಯೂರಿನ್
ಎಷ್ಟು ಟಾಯ್ಲೆಟ್ ಅವ?
ಟಾಯ್ಲೆಟ್?
ಸರ್, ಹೋಗೋದ್ರ ಹೋಯ್ತಾ ಇದ್ದೆ ಹಾಸನ್.
ಟಾಯ್ಲೆಟ್ ಎಷ್ಟು ಬೇಕಪ್ಪ ನಿನಗೆ?
ಅಲ್ಲ, ಒಂದ್ ನಿಮಿಷ, ನಾನು ಯೂಟರ್ನ್ ಇಲ್ಲಿ ಸಿಕ್ತು, ನಾನು ಮುಂದೆ ಯೂಟರ್ನ್ ಸಿಗುತ್ತೆ ಅಂತ ಬಂದೆ.
ಅವನ್ ಏನಾರ ಆಗಿದ್ರೆ ಅವ್ನ್ ಗುದ್ಕೊಂಡ್ ಬಂದಲ್ಲ ನೀನು ಅವನ್ನ.
ಎಲ್ಲಿ ಅವನು? ಯಾರನ್ನ ಯಾರನ್ನ ಸರ್? ತೋರಿಸಿ ಸರ್, ಗುದ್ದಿರೋದು ಹೋಗ್ಲಿ.
ಅಲ್ಲಿ ಬಾ, ತೋರಿಸ್ತೀನಿ.
ಆಯ್ತು.
ಬನ್ನಿ ಬನ್ನಿ, ಕ್ಯಾಮ್ರಾ ತಗೊಂಡ್
ಎ ಬಿ ಚಾಯ್ ಹತ್ರ
ಅಲ್ಲ
ನೀವು ಕಳ್ಳರ ತರ ಹೊಡ್ಕೊಡ್ತೀರಾ?
ತೋರ್ಸಿದ್ರೆ ಅಲ್ಲಿ ನಿನಗೆ ಧರ್ಮದ ತೋರಿಸ್ಬಿಡ್ತೀನಿ.
ಅಪ್ಪ, ನಿನ್ ಗಾಡಿ ಟಚ್ ಆಯ್ತೇನಪ್ಪ? ನನ್ ಗಾಡಿ ಟಚ್ ಆಯ್ತಾ?
ಕಳ್ಳರೇನ್ರಿ ನೀವು? ಕಳ್ಳರ ನೀವು?
ತೆಗಿ ಐಡಿ ಕಾರ್ಡ್ ನೀನು, ತೆಗಿ ಐಡಿ ಕಾರ್ಡ್ ನೀನು.
ಗಾಡಿ
ಏಯ್, ಇರು ಒಂದ್ ನಿಮಿಷ.
ಐಡಿ ಕಾರ್ಡ್ ತೆಗಿ ನೀನು.
ಐಡಿ
ಐಡಿ ಕಾರ್ಡ್ ತೆಗಿ.
ಸರ್, I D card ಇಲ್ಲ ಸರ್.
ಕಾರ್ಡ್ ತೆಗಿಯಪ್ಪ. ಯಾ ಯಾಕೆ ತಂದಿದ್ಯಾ ಗಾಡಿನ ನೀನು?
ಮತ್ತೆ ಯಾರು ಯಾಕೆ ತಂದಿದ್ಯಾ ಗಾಡಿ ನೀನು?
ಸರ್, ಗಾಡಿ I
ಯಾರು ನೀನು?
ಗೌರ್ಮೆಂಟ್ ವೆಹಿಕಲ್ ಯಾಕೆ ತಂದಿದ್ಯಾ ನೀನು?
ಏ, who are man?
ಏ, ಒನ್ ಟು ಫೋನ್ ಮಾಡು.
sir
ಯಾವ ಸ್ಟೇಷನ್ ಗಾಡಿನ?
Phone ಮಾಡು. ಒನ್ ಟು ಫೋನ್ ಹಾಕು. ಐಡಿ ಕಾರ್ಡ್ ತೋರಿಸ್ತೀನಿ.
sir, ಗಾಡಿ ಇಸ್ಕೊಂಡ್ಬಿಟ್ಟೆ ಸರ್. ಇಲ್ಲಿ ಬ- ಇದು ಓವರ್ಟೇಕ್ ಮಾಡ್ಬಿಟ್ಟು ನಾನು ಯೂರಿನ್ ಪಾಸ್ ಮಾಡಕ್ ಬಂದಿದ್ದೆ, ಯೂಟರ್ನ್ ಮಾಡ್ತಾ ಇದ್ದೆ.
ಹಾ ಹಾ ಏಯ್, ಒನ್
ಏ, ಮಾತಾಡ್ತಾ ಇದೀಯ ತಿರ್ಗಾ ನೀನು.
ಹಾ ಸರ್, ನೀವು ಅಲ್ಲಿ ಹೋಟ್ಲ್ ಹತ್ರನೇ ಇರಿ ಸರ್, ನಾನು ಬರ್ತೀನಿ.
ಟು ಫೋನ್ ಹಾಕು.
ಗಾಡಿ ಸ್ಟೇಷನ್ ಹಾಕು ಗಾಡಿ.
ಸ್ಟೇಷನ್ ಗಾಡಿ ಐಡಿ ಕಾರ್ಡ್ ತೆಗಿ ನೀನು.
ಹಾ, ಸರಿ ಸರಿ ಸರ್, ಆಯ್ತು ಆಯ್ತು sir. I D card sir,
I D card
ಎಲ್ಲೋ ಬೇಡ ನೀನು,
sir
I D card ತೋರ್ಸು.
ಎಲ್ಲೋ ಬೇಡ ನೀನು.
sir I D sir, ಒಂದ್
ಐಡಿ ಕಾರ್ಡ್ ತೋರ್ಸ್ರಿ.
ಬರ್ಲಿ. ನೀನು I D card ಇಲ್ದಲೆ
ನಿಮಿಷ, ಒಂದ್ ನಿಮಿಷ sir.
ಐಡಿ card ತೋರ್ಸಬೇಕಾ?
ಗಾಡಿ ಯಾಕೆ ತಂದಿದ್ಯಾ?
ಗಾಡಿ ಹೆಂಗ್ ತಂದೆ ನೀನು?
ನಾನು
ನೀನ್
ಯಾರು ನೀನು?
ನನ್ನ ಮಾತು ಸರ್, I D card sir, ನಾನು ಕಾಂಟ್ರಾಕ್ಟ್
ನೀನ್ ಯಾವ ತರ ಗಾಡಿ ನೀನು?
ನೀನ್ ಗಾಡಿ ಕದ್ದಿದ್ಯಾ ಅಂತ ಹೇಳ್ತೀವಿ ನಾವು.
ಬೇಸಿಕಲ್ ಕೆಲಸ ಮಾಡ್ತಾ ಇರೋದು.
ಯಾವ ಕಾಂಟ್ಯಾಕ್ಟ್, ಯಾವ ಯಾವ ಏಜೆನ್ಸಿ?
Apple agency sir.
ತೋರ್ಸು.
ಏನು ತೋರ್ಸಗಿ ಯಾರು?
I D card ಕೊಟ್ಟಿಲ್ಲ ಸರ್ ಅವರು. ಈಗ
ನೀನ್ ಗಾಡಿ ಕದ್ದಿದ್ಯಾ ಅಂತ
ಮತ್ತೆ ನಾನು
ಎರಡು ಗಂಟೆ
ಹೇಳ್ತೀವಿ.
ನೀನ ಯಾಕೆ ಯಾಕಂದೆ?
ಗಂಟೆಯಿಂದ ಐತೆ.
ಗಾಡಿ ಕತ್ಕೊಂಡ್ ಬಂದೆ ಅಂತ ಹೇಳ್ತೀವಿ ನಾವೀಗ.
ಯಾಕೆ?
ಗಾಡಿ ಕತ್ಕೊಂಡ್ ಬಂದಿದ್ಯಾ?
ನಮ್ಮ ಸಾಹೇಬ್ರು ಇದಾರಲ್ಲ ಇಲ್ಲಿ.
ಯಾವ ಸಾಹೇಬ್ರು? ಐಡಿ ಕಾರ್ಡ್ ತೋರ್ಸಪ್ಪ ನೀನು.
ಇದಾರೆ.
ಹತ್ಕೊ ಗಾಡಿ, ಹತ್ಕೊ.
ಹಾ ಸರ್, I D card ನಮಗೆ ಕೊಟ್ಟಿಲ್ಲ ಸರ್.
ಗಾಡಿ ಗಾಡಿಗೆ ಹತ್ಕೊ ನಡಿ ಹಾಗೆ.
ಗಾಡಿ ಕಟ್ಬಿಟ್ಟು ನಿಮ್ಗೆ ನೀವು ಬೇಕಾದ್ರೆ ನಾನು ಗಾಡಿಯಿಂದ ಫಾಲೋ ಮಾಡ್ಕೊ ಬನ್ನಿ.
ಏ ಇಲ್ಲಪ್ಪ, ಇಲ್ಲಪ್ಪ, ಯಾವ್ದೇ ಕಾರಣಕ್ಕೂ ಬಿಡಲ್ಲ.
ಆಯ್ತು, ಬನ್ನಿ ಸರ್.
ಹತ್ಕೊ ಗಾಡಿಗೆ ಹತ್ಕೊ. ಅಲ್ಲಿ ಅಲ್ಲಿ ನಡಿ, ಅಲ್ಲಿ ನಡಿ, ನಿಮ್ ಸಾಹೇಬ್ ಬರುತ್ತೆ ನೋಡಿ.
ಹೋಟ್ಲ್ ಹತ್ರ ಹೋಗಿ ಬನ್ನಿ. ಆಯ್ತು, ಬನ್ನಿ ಸರ್.
ಈ ಕಾಣಪ್ಪ ಇದೆ. ಬನ್ನಿ, ನಿಮ್ ಸಾಹೇಬ್ ಬರುತ್ತೆ ನೋಡಿ.
ಆಯ್ತು, ಬನ್ನಿ.
ಅಲ್ಲಿ ವಿಡಿಯೋ ಮಾಡ್ಕೊಂಡು.